ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದಾರೆ. ಇದರ ಅಂಗವಾಗಿ ಬಿಜೆಪಿ ಕಾರ್ಯಕರ್ತರು ಎಲ್ಲೆಡೆ ಸಂಭ್ರಮಾಚರಣೆ ನಡೆಸ್ತಾ ಇದ್ರೆ, ಶಿವಮೊಗ್ಗದಲ್ಲಿ ಯುವ ಕಾಂಗ್ರೆಸ್ ಮತ್ತು ಪದವೀಧರರು ನಿರುದ್ಯೋಗ ದಿನ ಎಂದು ವಿಭಿನ್ನ ರೀತಿಯಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಶಿವಮೊಗ್ಗದ ಬಸ್ ನಿಲ್ದಾಣದ ಬಳಿ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಪದವೀಧರರು ವಿನೂತನ ಪ್ರತಿಭಟನೆಗೆ ಮುಂದಾದರು. ಪದವಿ ಪಡೆದ ಯುವಕರು ಅಕಾಡೆಮಿಕ್ ಗೌನ್ ಧರಿಸಿ ಚಹಾ, ಬೋಂಡ, ತರಕಾರಿ ಮಾರಾಟ ಮಾಡಿದರು. ಜೊತೆಗೆ ಬೂಟ್ ಪಾಲಿಶ್ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಬಸ್ ನಿಲ್ದಾಣದ ಬಳಿ ತರಕಾರಿ ಮಾರಾಟ ಮಾಡಿ ವಾಹನ ಸವಾರರಿಗೆ ಚಹಾ, ಪತ್ರಿಕೆ ಮತ್ತು ಬೋಂಡ ಮಾರಾಟ ಮಾಡಿದ್ರು. ಸುಳ್ಳು ಭರವಸೆ ನೀಡಿ ಅಧಿಕಾರಕ್ಕೆ ಬಂದ ಮೋದಿ ನೇತೃತ್ವದ ಸರ್ಕಾರವನ್ನ ವಜಾಗೊಳಿಸಬೇಕು ಮತ್ತು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡೋದಾಗಿ ನೀಡಿದ ಭರವಸೆಯನ್ನ ಈಡೇರಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ನ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದಂತಹ ಆರ್ ಪ್ರಸನ್ನಕುಮಾರ್ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ರು.
ಇದೆ. ಯಾಕೆ ಹರ್ಷ ಹೋಗ್ಬಿಟ್ಟು ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಗುಜರಾತ್ನ ಭಾಗದಲ್ಲಿ ಹಾಕೊಂಡು ಭಾರತ ದೇಶದ ಬೇರೆ ಬೇರೆ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಯುವಕರನ್ನ, ನಿರುದ್ಯೋಗ ಯುವಕರನ್ನ ಮಾಡಿ ಜೊತೆ ಜೊತೆಯಾಗಿ ಯುವಕರಿಗೆ ಕೈಗೆ ಉದ್ಯೋಗ ಕೊಡ್ರಿ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರು ಖಂಡಿತವಾಗ್ಲೂ ಕೊಟ್ಟರು. ಯಾವ ಉದ್ಯೋಗ ಅಂತ ಹೇಳ ನಾಚಿಕೆ ಇಲ್ಲದೆ ಅವರ ಒಂದು ಆಡಳಿತದ ಅಂತ್ಯ ಅಂತಕ್ಕಂಥದ್ದನ್ನು ಕೂಡ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೆ.
ನಿರುದ್ಯೋಗಿ ಪಿತಾಮಹ ನರೇಂದ್ರ ಮೋದಿಗೆ, ಸೃಷ್ಟಿ ಮಾಡಲು ವಿಫಲವಾಗಿ ನರೇಂದ್ರ ಮೋದಿಗೆ. ಯೂತ್ ಕಾಂಗ್ರೆಸ್ ಉದ್ಯೋಗ ಸೃಷ್ಟಿ ಮಾಡಲು ವಿಫಲ.
ನರೇಂದ್ರ ಮೋದಿಯವರ ಹುಟ್ಟುಹಬ್ಬ ಇವತ್ತು. ಈ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬಕ್ಕೆ ನಾವು ಶುಭಾಶಯಗಳನ್ನು ಕೋರ್ತಾ, ಏನು ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದು ಈ ದಿನದವರೆಗೂ ಸುಮಾರು ಹನ್ನೊಂದು ವರ್ಷ ಅಧಿಕಾರವನ್ನು ಮಾಡಿದ್ದಾರೆ. ಅವರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಪ್ರತಿ ವರ್ಷ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ನಾವು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದರು. ನಮ್ಮ ಯುವಕರಿಗೆ ಉದ್ಯೋಗ ಕೊಡೋದು ನಮಗೆ ಭಾಳ ದೊಡ್ಡ ಆದ್ಯತೆ ಇದೆ, ಅದನ್ನು ಮಾಡ್ತೀವಿ ಅಂತ ಹೇಳಿದರು. ಆದರೆ ಇವತ್ತು ಇಪ್ಪತ್ತ ಎರಡು ಕೋಟಿ ರೂಪಾಯಿ ಉದ್ಯೋಗ ಸೃಷ್ಟಿಯಾಗಬೇಕಾಗಿತ್ತು. ಇವತ್ತು ಇದ್ದಂಥ ಉದ್ಯೋಗಗಳು ಕಳೆದು ಹೋಗ್ತಾ ಇದ್ದಾವೆ. ಇಪ್ಪ ಹೊಸ ಉದ್ಯೋಗ ಅಂತೂ ಬರಲಿಲ್ಲ, ಇವತ್ತು ಇರೋ ಉದ್ಯೋಗನೂ ಹೋಗ್ತಾ ಇದೆ. ಈ ಇಂಥ ಸಂದರ್ಭದಲ್ಲಿ ಏನು ನಮ್ಮ ಯುವಕರಿಗೆ ಅವರು ಕರೆ ಕೊಟ್ಟಿದ್ದೇನು ಅಂತ ಹೇಳಿದ್ರೆ, ನೀವು ಪಕೋಡ ಮಾರ್ರಿ, ಟೀ ಮಾರ್ರಿ ಅಂತೇಳಿ ಈ ಥರದ ಮಾತುಗಳನ್ನು ಹೇಳಿದರು. ಇವತ್ತು ಭಾಳಷ್ಟು ನಮ್ಮ ವಿದ್ಯಾ ನಮ್ಮ ಯುವಕರು, ವಿದ್ಯಾ ಅದರಲ್ಲೂ ಪದವೀಧರರು ಸಾಕಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ. ಏನು ಇವತ್ತು ನೀವು ಏನು ಕೆಲಸ ಕೊಡಬೇಕಾಗಿತ್ತು, ನಿಮ್ಮ ಕೈಯಲ್ಲಿ ಕೊಡೋಕ್ಕಾಗಲಿಲ್ಲ. ನೀವು ಯಾಕೆಂದರೆ ಹನ್ನೊಂದು ವರ್ಷ ಜನ ನೋಡಿದ್ರು ನಿಮ್ಮನ್ನು, ಎರಡು ಟರ್ಮ್ ನೋಡಿ ಮೂರನೇ ಟರ್ಮಿಗೂ ಆರಿಸಿದ್ದಾರೆ, ಏನೋ ಮಾಡಿಬಿಡ್ತಾರೆ ಅಂತೇಳಿ. ಆದರೂ ಸಹ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಿಲ್ಲ. ನೀವು ನೇನು ಇವತ್ತು ಮತಗಳ ತಂದಿಂದ ನೀವು ಅಧಿಕಾರದ ಗದ್ದಿಗೆ ನೀಡಿದೀರಾ, ನಿಮಗೆ ಸಾಕು, ಇನ್ನು ಅಧಿಕಾರವನ್ನು ಬಿಡುವಂಥ ಕೆಲಸ ಮಾಡಬೇಕು ಅಂತೇಳಿ ಪ್ರಧಾನಿ ಅವರಿಗೆ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ ಇವತ್ತು.
ಮೊದ ಮೊದಲನೇದಾಗಿ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮೊದಲನೇದಾಗಿ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ದೇವರು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಎಪ್ಪತ್ತೈದು ವರ್ಷ ತುಂಬಿದ ನಂತರನಾರ ನೀವು ಸುಳ್ಳು ಹೇಳೋದು ಕಮ್ಮಿ ಮಾಡ ಅಂತ ಬುದ್ಧಿನ ದೇವ್ರು ನಿಮಗೆ ಕೊಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಹಾಗೆ ಹನ್ನೊಂದು ವರ್ಷದ ಹಿಂದೆ ಇದೇ ರೀತಿಲಿ ಯುವಕರಿಗೆಲ್ಲ ಎರಡು ಕೋಟಿ ಉದ್ಯೋಗ ವರ್ಷಕ್ಕೆ ಸೃಷ್ಟಿ ಮಾಡ್ತೀವಿ ಅಂತೇಳಿ ಏನು ಯುವಕರಿಗೆ ಚಾಕ್ಲೇಟ್ ಕೊಟ್ಟು ನೀವು ಅಧಿಕಾರಕ್ಕೆ ಬಂದಿದ್ರಿ, ಅದು ಎಲ್ಲ ಸುಳ್ಳು ಅಂತೇಳಿ ಹನ್ನೊಂದು ವರ್ಷದ ಹನ್ನೊಂದು ವರ್ಷ ಆದಮೇಲೆ ಎರಡು ಕೋಟಿ ಇರಲಿ, ಎರಡು ಉದ್ಯೋಗನೂ ಸಹ ಇದುವರೆಗೂ ನೀವು ಯಾವ ಯುವಕರಿಗೂ ಕೊಟ್ಟಿಲ್ಲ. ಹಾಗಾಗಿ ನಾವು ಶಿವಮೊಗ್ಗ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಏನು ಕೇಳ್ಕೊತೀವಿ ಅಂದರೆ, ದಯವಿಟ್ಟು ಈ ದಿನಾನ ಅಧಿಕೃತವಾಗಿ ನಿರುದ್ಯೋಗಿ ದಿನ ಅಂತ ಹೇಳಿ ಘೋಷಣೆ ಮಾಡಬೇಕು ಕೇಂದ್ರ ಸರ್ಕಾರ ಅಂತೇಳಿ ಈ ಮುಖಾಂತರ ಕೇಳ್ಕೊತೀವಿ. ಹರ್ಷಿತ್.
ಮೊದಲನೇದಾಗಿ ಸುಳ್ಳುಗಾರ ಮೋದಿಯ ಜನ್ಮದಿನದ ಶುಭಾಶಯಗಳು. ಕಳೆದ ಹನ್ನೊಂದು ವರ್ಷಗಳಿಂದ ಸುಳ್ಳು ಹೇಳ್ತಾನೆ ಯುವಕರಿಗೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ಕೊಂಡು ಯುವಕರಿಗೆ ಮಂಕುಬುದ್ಧಿಯನ್ನು ಎರ್ಸ್ಕೊಂತ ಅಧಿಕಾರವನ್ನು ಮುಗಿಸಿರೋಂಥ ಮೋದಿಯವರು ಕರೆಕ್ಟಾಗಿ ಅವ್ರ ಮಾತಿನಂತೆ ನಡ್ಕೊಂಡಿದ್ರೆ ಇವತ್ತಿಗೆ ಇಪ್ಪತ್ತೆರಡು ಕೋಟಿ ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗಿರೋದು. ಈ ಥರ ಇವರು ಹೊಸ ಉದ್ಯೋಗ ಸೃಷ್ಟಿ ಮಾಡೋದಲ್ಲ, ಹಳೆ ಉದ್ಯೋಗಗಳನ್ನೇ ಎಷ್ಟೋ ಜನ ಉದ್ಯೋಗನ ಕಿತ್ಕೊಳ್ಳೋಂಥ ಕೆಲಸ ಮಾಡಿದ್ದಾರೆ, ಅವ್ರಿಗೆ ಖಾಸಗೀಕರಣ ಮಾಡಿದ್ದಾರೆ. ಈ ಥರ ಮೋದಿಯವರು ಸುಳ್ಳು ಹೇಳೋದನ್ನು ಬಿಟ್ಟು ಇನ್ನು ಮುಂದೆ ಆದ್ರೂ ಸತ್ಯ ಹೇಳೋದಾಗಲಿ, ಆಲ್ರೆಡಿ ಈಗ ಎಪ್ಪತ್ತೈದು ವರ್ಷ ಕಂಪ್ಲೀಟ್ ಆಗ್ತಾ ಬಂದಿದೆ, ಇನ್ನು ಮುಂದೆನಾದರೂ ಅವರು ಸತ್ಯ ಹೇಳೋಕೆ ಸ್ಟಾರ್ಟ್ ಮಾಡಲಿ ಅಂತ ಹೇಳ್ತೀವಿ. ಸೆಪ್ಟೆಂಬರ್ ಹದಿನೇಳು ಮೋದಿಯವರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ನಾವೆಲ್ಲ ಸೇರಿ ಅಧಿಕೃತವಾಗಿ ನಿರುದ್ಯೋಗಿಗಳ ದಿನಾಚರಣೆ ಅಂತ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊತಾ ಇದ್ದೀವಿ.